GVTVಗೆ ಸ್ವಾಗತ. ನಾನು Hosadurga Raghu. Hosadurga ಪಟ್ಟಣದಲ್ಲಿ ವಿಶೇಷ ಕಾಮಗಾರಿಗೆ ಇಂದು ಶಾಸಕ ಬಿಜಿ ಗೋವಿಂದಪ್ಪನವರು ಚಾಲನೆ ನೀಡಿದರು. ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಇತ್ತೀಚೆಗೆ ವಾಹನ ದಟ್ಟಣೆ ಜಾಸ್ತಿಯಾಗಿರುವುದರಿಂದ ಸಂಚಾರ ವ್ಯವಸ್ಥೆ ಅಸ್ತವ್ಯಸ್ತವಾಗಿದ್ದು, ಸಂಚಾರ ನಿರ್ವಹಣೆಗೆ ಹರಸಾಹಸ ಪಡಬೇಕಾಗಿದೆ. ಇದನ್ನು ಅರಿತ ಸ್ಥಳೀಯ ಶಾಸಕರಾದ ಬಿಜಿ ಗೋವಿಂದಪ್ಪನವರು ವಿವಿಧ ಇಲಾಖೆಗಳ ಅನುದಾನವನ್ನು ಕ್ರೋಢೀಕರಿಸಿ ಹೊಸದುರ್ಗ ಪಟ್ಟಣದ ಪ್ರಮುಖ ರಸ್ತೆಯನ್ನು ಅಭಿವೃದ್ಧಿಪಡಿಸಲು ಮುಂದಾಗಿದ್ದಾರೆ. ಕೆಶಿಪ್, ಪಿಡಬ್ಲ್ಯೂಡಿ ಮತ್ತು ಶಾಸಕರ ವಿಶೇಷ ಅನುದಾನದ ಒಟ್ಟು ಮೊತ್ತ 22.5 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ಹೊರವಲಯದ ಹೊಸಹಳ್ಳಿ ಕ್ರಾಸ್ವರೆಗೆ ಅಂದಾಜು 4 ಕಿಲೋಮೀಟರ್ ಉದ್ದದ ನಾಲ್ಕು ಪಥದ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ್ದಾರೆ. ಈ ರಸ್ತೆ ಅಭಿವೃದ್ಧಿ ಕಾಮಗಾರಿಯಲ್ಲಿ ವಿಶಾಲವಾದ ನಾಲ್ಕು ಪಥದ ರಸ್ತೆ ನಿರ್ಮಿಸಲಾಗುತ್ತಿದ್ದು, ಆಕರ್ಷಕ ವಿದ್ಯುತ್ ದೀಪಗಳ ಅಳವಡಿಕೆ ಮತ್ತು ಹಿರಿಯೂರು ರಸ್ತೆಯ ಅರಣ್ಯ ಇಲಾಖೆಯ ಮುಂಭಾಗದಲ್ಲಿರುವ 18 ಮೀಟರ್ ಅಗಲದ ಹೊಸ ಸೇತುವೆ ನಿರ್ಮಾಣಗೊಳ್ಳಲಿದೆ. ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಮುಗಿದಿದ್ದು, ಕಾಮಗಾರಿ ಪ್ರಾರಂಭವಷ್ಟೇ ಬಾಕಿ ಇದೆ. ಬಹಳ ವರ್ಷಗಳಿಂದಲೂ ಸಾರ್ವಜನಿಕರ ನಿರೀಕ್ಷಿತ ಈ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ದೊರೆತಿರುವುದು ಪಟ್ಟಣದ ನಾಗರಿಕರಿಗೆ ಸಂತಸ ತಂದಿದೆ. ಮುಂಬರುವ ದಿನಗಳಲ್ಲಿ ಹೊಸದುರ್ಗ ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಸುಗಮ ಸಂಚಾರ ಪಾಲನೆಯಾಗಲಿದ್ದು, ಸಂಚಾರ ದಟ್ಟಣೆ ಕಡಿಮೆಯಾಗಲಿದೆ ಎಂದು ಸಾರ್ವಜನಿಕರು ಅಭಿಪ್ರಾಯಪಟ್ಟಿದ್ದಾರೆ.
12.5 ಕೋಟಿ ಶಾಸಕರ ಅನುದಾನ, 5 ಕೋಟಿ ರಾಮ್ಸಿ.
ಒಂದು ನಿಮಿಷ.
4 ಕೋಟಿ.
12.5 ಕೋಟಿ ಎಲ್ಲಿಂದ ಹೇಳ್ರಿ?
12.5 ಕೋಟಿ ಶಾಸಕರ ಅನುದಾನ, ಅರ್ಥ ಆಯ್ತಾ? ರಾಮ್ಸಿನಲ್ಲಿ 5 ಕೋಟಿ, ಬ್ರಿಡ್ಜು.
ಫಾರೆಸ್ಟ್ ಆಫೀಸ್ ಹತ್ರ.
5 ಕೋಟಿ, ಆಮೇಲೆ ಇವ್ರು 4 ಕೋಟಿ ಕೆಶಿಪ್. ಒಟ್ಟು ಎಷ್ಟಾದಲ್ಲಿ?
22 ಕೋಟಿ.
22.5 ಕೋಟಿ up to Hosahalli cross.
Cross divider, lightings, ಆಮೇಲೆ ಫಾರೆಸ್ಟ್ ಆಫೀಸ್ 18 ಮೀಟರ್ ಅಗಲಕ್ಕೆ ಬ್ರಿಡ್ಜ್ ಮಾಡಿಬಿಟ್ಟು ಫಾರೆಸ್ಟ್ ಆಫೀಸಿಂದ ಹೊಸಳ್ಳಿ ಕ್ರಾಸ್ ತನಕನು ಫೋರ್ ವೇ ಮಾಡಿ ಮಧ್ಯಕ್ಕೆ ಡಿವೈಡ್ರು, ಎರಡು ಕಡೆ ಡ್ರೈನ್ಸು, ಲೈಟಿಂಗ್ಸ್ ಮಾಡ್ಕೊಂಡು.
ಇಲ್ಲೂ ಅಷ್ಟೇ.
ಇದು ಅಷ್ಟೇ, ಟಿಬಿ ಸರ್ಕಲ್ ಇಂದ.
Main road.
TB circle ಇಂದನೂ ನಾವು ಮಾಡ್ತೀವಿ ಅಪ್ ಟು
ಭುವನೇಶ್ವರಿ ವೃತ್ತ, ಆಮೇಲೆ ಹೊಸಳ್ಳಿ ಕ್ರಾಸ್.
ಕ್ರಾಸ್ ತನಕ.
ಫಾರೆಸ್ಟ್ ಆಫೀಸ್ ಬ್ರಿಡ್ಜು.
18 ಮೀಟರ್ ಬ್ರಿಡ್ಜ್ ಮಾಡ್ತೀವಿ.
ಪಟ್ಟಣದ ಮುಖ್ಯ ರಸ್ತೆ ಎಲ್ಲದೂ ಪೂರ್ಣವಾಗಿ ಆಗತ್ತೆ.
ನಾಲ್ಕು ಭಾಗದಿಂದ ಹೊಸದುರ್ಗ ಸುಂದರವಾಗಿ ಕಾಣುತ್ತೆ, ಡಿವೈಡ್ ರೋಡು.
GVTV, ಇದು ನಿಮ್ಮ ಧ್ವನಿ.